ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನಮಗೆ ಜ್ಞಾನವನ್ನು ಪಡೆಯಬೇಕು, ನಮಗೆ ತಿಳುವಳಿಕೆ ಬರಬೇಕು. ನಾವು ವಿಸ್ಡಮ್ ಅಥವಾ ನಾನು ಈ ನಿನ್ನೆಯ ಮಾತಿನಲ್ಲಿ ನಾನು ಹೇಳ್ತಾ ಇದ್ದೆ, ಪರೋಕ್ಷ ಜ್ಞಾನ ಮತ್ತು ಅಪರೋಕ್ಷ ಅನುಭೂತಿ ಎಂಬುದು. ಪರೋಕ್ಷ ಜ್ಞಾನ ಎಂಬುದು ನಾವು ಓದುವ ತತ್ವ ಪುಸ್ತಕಗಳಲ್ಲಿ ಅದು ಇರುತ್ತದೆ. ತತ್ವ ಅಂದರೆ ಭಗವಂತನ ಆತ್ಮದ ವಿಷಯವನ್ನು ತಿಳಿಸುವಂತ ಪ್ರಕಟಪಡಿಸುವ ಪುಸ್ತಕಗಳು ಹಲವಾರು ಇವೆ. ದರ್ಶನ ಶಾಸ್ತ್ರಗಳು ಇವೆ, ಆಗಮ ಮುಂತಾದ ತಂತ್ರ ಮುಂತಾದ ಪುಸ್ತಕಗಳು ಇವೆ. ಅದಕ್ಕೆ ಮಿಗಿಲಾಗಿ ನಾವು ಕಾಣುವ ಇತಿಹಾಸ, ರಾಮಾಯಣದಂಥ ಕಾವ್ಯಗಳಲ್ಲಿ ಇವು ಅಡಕವಾಗಿವೆ, ಗೀತೆಗಳಲ್ಲಿ ಇದು ಅಡಕವಾಗಿದೆ. ನಾವು ಕಾಣಬಹುದಾದ ಹಲವು ಗೀತೆಗಳಿವೆ. ಸ್ಕಂದ ಗೀತೆ, ಗಣಪತ್ಯ ಗೀತೆ, ರಾಮಗೀತೆ, ಭಗವದ್ಗೀತೆ, ಅನುಗೀತೆ ಮುಂತಾದ ಹಲವು ಗೀತೆಗಳಲ್ಲಿ ನಾವು ಇಂಥ ತತ್ವದ ವಿಚಾರಗಳನ್ನು ಕಾಣುತ್ತೇವೆ. ಉಪನಿಷತ್ತುಗಳಲ್ಲಿ ಕಾಣ್ತೇವೆ, ವೇದಗಳಲ್ಲಿ ಕಾಣ್ತೇವೆ, ನಾವು ಇನ್ನಿತರ ಹಲವು ಪುಸ್ತಕಗಳಲ್ಲಿ ಇವುಗಳನ್ನು ಕಾಣ್ತೇವೆ. ಇವುಗಳಲ್ಲಿ ಪರೋಕ್ಷ ಜ್ಞಾನವಿರುತ್ತದೆ. ಆದರೆ ಇವುಗಳು ನಮಗೆ ಅರ್ಥವಾಗಲು ಕಷ್ಟವಾಗ್ತದೆ. ಎಲ್ಲಿಯವರೆಗೆ ಅಪರೋಕ್ಷ ಅನುಭೂತಿ ಇರುವುದಿಲ್ಲ, ಆ ಡೈರೆಕ್ಟ್ ಜ್ಞಾನ ನಮ್ಮಲ್ಲಿ ಉದ್ಭವವಾಗುವುದಿಲ್ಲ ಅಥವಾ ತಿಳಿಯಲ್ಪಡುವುದಿಲ್ಲ, ಅಷ್ಟರವರೆಗೆ ನಮಗೆ ಯಾವುದೇ ಪರೋಕ್ಷ ಜ್ಞಾನದಿಂದ ಫಲವಿರುವುದಿಲ್ಲ. ಫಲವಿರುವುದಿಲ್ಲವೆಂದೇನೂ ಇಲ್ಲ, ಆದರೆ ಅವುಗಳಿಗೆ ಅಪರೋಕ್ಷ ಅನುಭೂತಿಯಿಂದ ಜೀವ ಬರುತ್ತದೆ, ನಿಮ್ಮ ಮಾತುಗಳಿಗೆ ಬೆಲೆ ಬರುತ್ತದೆ. ಹಾಗಾದ್ರೆ ಇದನ್ನು ತಿಳಿಯುವಂತಹ ವ್ಯಕ್ತಿ ಏನಿರಬೇಕು, ಅಥವಾ ಅದನ್ನು ತಿಳಿಸುವಂತ ವ್ಯಕ್ತಿ ಗುರು ಎಂಬುದನ್ನು ನಾವು ತಿಳಿದುಕೊಳ್ಳುತ್ತೇವೆ. ಗುರು ಎಂದರೆ ಈ the man who takes us from darkness to light ಅಲ್ವಾ? ಅಸತೋಮ ಸದ್ಗಮಯ ಅಥವಾ ತಮಸೋಮ ಜ್ಯೋತಿರ್ಗಮಯ. ಆ ತಮಸ್ಸು ಎಂಬುದಿದೆ, ಅದರಿಂದ ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗುವವನೇ ಗುರುವೆನಿಸಲ್ಪಡುತ್ತಾನೆ. ಆತ ಅಸತ್ಯದಿಂದ ಆ ಸತ್ಯದ ದರ್ಶನವನ್ನು ಮಾಡಿಸುತ್ತಾನೆ ಮತ್ತು ಈ ಮೃತ್ಯುವಿನಿಂದ ನಮಗೆ ಪಾರು ಮಾಡುತ್ತಾನೆ. ಅಥವಾ ಪರಮ ಸತ್ಯವನ್ನು, ಅಥವಾ ನಮ್ಮ ಜೀವಂತಿಕೆ, ಅಥವಾ ನಾವು ಯಾವಕ್ಕೆ ಬಂದಿದ್ದೇವೆ, ನಮ್ಮಲ್ಲಿ ಅಂತರ್ಗತವಾಗಿರುವ ಆ ಸೌಂದರ್ಯ, ಸತ್ಯಂ ಶಿವಂ ಸುಂದರಂ, ಇದು ಯಾವತ್ತೂ ನಾಶವಾಗದ ನಮ್ಮ ಸೌಂದರ್ಯ ನಮ್ಮಲ್ಲಿ ಅಡಗಿರುವುದನ್ನು ಆತ ಹೊರತೆಗೆಯುತ್ತಾನೆ. ಒಂದು ಮಾವಿನ ಬೀಜದಲ್ಲಿ ಏನೂ ಇರುವುದಿಲ್ಲ, ಆದ್ರೆ ಅದು ಮರವಾಗಿ ಬೆಳೆದಾಗ, ಅದು ಸಾವಿರಾರು ಹಣ್ಣನ್ನು ಕೊಡುವಾಗ ಅದಕ್ಕೆ ಬೆಲೆ ಬರುತ್ತದೆ ಅಲ್ವೇ? ಆದ್ದರಿಂದ ಇದನ್ನು ತಿಳಿಸುವವನನ್ನು ನಾವು ಏನು ಹೇಳ್ತೇವೆ? ಗುರುಗಳು ಎನ್ನುತ್ತೇವೆ. ಹಾಗಾದ್ರೆ ನಾವು ಏನು ಹೇಳ್ತೇವೆ? ಹಾಗಾದ್ರೆ ಅದನ್ನು ತಿಳಿಯಲ್ಪಡುವ ವ್ಯಕ್ತಿ ಶಿಷ್ಯನೆನಿಸುತ್ತಾನೆ ಅಲ್ವಾ? ಹಾಗಾದ್ರೆ ಗುರುಗಳು ಹೇಗಿರುತ್ತಾರೆ? ನಮ್ಗೆ ಈ ಗುರುಗಳ ಬಗ್ಗೆ ನಾವು ಯೋಚಿಸಬೇಕು. ಶಂಕರಾಚಾರ್ಯರು ಹಲವು ಗುರು ಮಹಾತ್ಮೆ ಅಥವಾ ಗುರುವಿನ ಬಗ್ಗೆ ಹಲವು ಶ್ಲೋಕಗಳನ್ನು ಬರೆದಿದ್ದಾರೆ. ಅದರ ನಂತರ ಚಂದ್ರಶೇಖರ ಭಾರತಿ ಸ್ವಾಮೀಜಿಯವರು ಪಾದುಕೆಗಳ ಬಗ್ಗೆ, ಅವರ ಗುರುವಿನ ಪಾದುಕೆಯ ಮೇಲೆ ನನ್ನ ಮನ ನೆಲೆಸರದಿದ್ದರೆ ನಾನು ಏನು ಪಡೆದು ಏನು ಪ್ರಯೋಜನ ಎಂಬುದನ್ನು ನಾವು ಅವರ ಗೀತೆಗಳಲ್ಲಿ ಕಾಣುತ್ತೇವೆ. ಗುರುವೇ ಸರ್ವಸ್ವ. ಈ ಮಾತುಗಳನ್ನು ನಾವು ಸ್ಕಂದನಿಗೆ ಅವನು ಶಿವ ಹೇಳ್ತಾನೆ. ಯಾರು ಇದಕ್ಕೆ ಅಧಿಕಾರ ಉಳ್ಳವರು, ಈ ಮಾತುಗಳನ್ನು ತಿಳಿಯಲು ಯಾರು ಅಧಿಕಾರ ಉಳ್ಳವರು ಮತ್ತು ಅದನ್ನು ಯಾರು ಪಡೆಯಲು ಅಧಿಕಾರವಿದೆ ಎಂಬುದನ್ನು ನಾವು ಈಗ ನೋಡೋಣ. ಗುರುಗಳು ನಮಗೆ ಹೇಗೆ ಅಂಧಕಾರದಿಂದ ನಮಗೆ ಏನ್ ಹೇಳ್ತಾರೆ, ಆ ಬೆಳಕಿನ ಕಡೆಗೆ ಕೊಂಡೋಗುತ್ತಾರೆ. ಅಥವಾ ಇದನ್ನು ನಾವು ಹಲವು ಸಂಸ್ಕಾರಗಳ ಮುಖಾಂತರ ನಮಗೆ ಚಿಕ್ಕಂದಿನಲ್ಲಿ ವಿದ್ಯೆಯು ಪ್ರಾಪ್ತವಾಗಿರುತ್ತದೆ. ಕೇವಲ ಅಕ್ಷರಗಳನ್ನು ನಮಗೆ ಚಿಕ್ಕ ಮಕ್ಕಳಿಗೆ ಕಲಿಸುವಾಗ ಕೆಲವು ವಿಧಿ ವಿಧಾನಗಳು ಇರುತ್ತದೆ. ಅದರ ನಂತರ ಉಪನಯನದ ನಂತರ, ಅಂದರೆ ಉಪನಯನದ ನಂತರವೂ ಈ ವಿದ್ಯೆಯು ನಾವು ಅದಕ್ಕೆ ಬಾಳಿಕೆ ಬರ್ತದೆ ಅಥವಾ ಜೀವ ಬರ್ತದೆ. ಹಾಗಾದರೆ ನಾವು ಕಲಿಯಬೇಕಾದ ವಿಷಯಗಳು ಏನು ಎಂಬುದರ ಬಗ್ಗೆ ನಾವು ನೋಡೋಣ. ನಾವು ಕಲಿಯಬೇಕಾದರೆ ನಮಗೆ ವೈರಾಗ್ಯವಿರಬೇಕು. ಒಂದು ಕ್ಷಣಿಕ ವೈರಾಗ್ಯ ಬಂದರೂ ಕೂಡ ನಮಗೆ ಏನೆನಿಸ್ತವೆ, ನಮಗೆ ತಿಳಿಯುವ ಒಂದು ಆಸಕ್ತಿ ಉಳಿಯುತ್ತದೆ. ಈ ಜೀವ ಎಂಥದ್ದು, ನಾಳೆ ಕಳೆದುಕೊಳ್ಳಬೇಕಾದದ್ದು ನನ್ನ ದೇಹವೋ ಎಂಬ ವೈರಾಗ್ಯ ಈ ಜೀವನದಲ್ಲಿ ನನಗೆ ಯಾವುದೂ ಸಿಗುವುದಿಲ್ಲ ಎಂಬಾದಾಗ ಗುರು ಕಟಾಕ್ಷ ಅಥವಾ ಉಂಟಾಗುತ್ತದೆ. ಇದರಿಂದ ನಾವು ಏನ್ ಕಲಿಬಹುದು? ಜೀವ ಮತ್ತು ಈಶ್ವರ ಐಕ್ಯ ಎಂಬುದಾದ ಮುಂತಾದ ಹಲವು ವಿಷಯಗಳನ್ನು ನಾವು ಕಲಿಯಬೇಕಾಗುತ್ತದೆ. ಮತ್ತೆ ನಾವ್ ಹೇಳ್ತೇವೆ, ನಿಶ್ಚಯ ಜ್ಞಾನ ಪ್ರಾಪ್ತವಾಗಬೇಕು, ನಿಜವಾದ ಬೋಧೆ ಉಂಟಾಗಬೇಕು, ನಿರಾಲಂಬದಂತ ಆಲಂಬ ನಿರಾಲಂಬದಂತ ಒಂದು ಏನ್ ಹೇಳ್ತೇವೆ ತನ್ಮಯತೆ ನಮ್ಮಲ್ಲಿ ಉಂಟಾಗಬೇಕು. ಸಾಧನ ಚತುಷ್ಟಯಗಳು ನಮ್ಗೆ ತಿಳಿಯಬೇಕು. ಸಾಧನ ಚತುಷ್ಟಯದಲ್ಲಿ ಮೊದಲನೇದು ನಿತ್ಯ ಅನಿತ್ಯ ವಿವೇಕ ಅಥವಾ ಮುಂತಾದವುಗಳನ್ನು ನಾವು ಕಲಿಬೇಕು. ಯಾವುದು ನಿತ್ಯ ಯಾವುದು ಅನಿತ್ಯ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಯೋಗ ವಾಸಿಷ್ಠದಲ್ಲಿ ಬರುವಂತಹ ಸಪ್ತ ಭೂಮಿಕೆಗಳನ್ನು ನಾವು ತಿಳಿಬೇಕು. ಸಪ್ತ ಭೂಮಿಕೆಗಳನ್ನು ನಾವು ಸಪ್ತ ಚಕ್ರಗಳಿಗೆ ನಾವು ಉಪಯೋಗಿಸಬೇಕು ಅಂತ ಇಲ್ಲ. ಯಾವತ್ತು ಷಟ್ ಚಕ್ರಗಳು ಇರುತ್ತದೆ. ಸಪ್ತವಾದುದು ಸಹಸ್ರಾರ, ಅದು ಕೊನೆ ಅಂತಿಮ ಬಿಂದು. ನಾವು ಹೇಳ್ತೇವೆ ಶ್ರವಣ ಮನನ ಮುಂತಾದವುಗಳನ್ನು ನಾವು ತಿಳಿಯಬೇಕಾಗ್ತದೆ. ನಾವು ಯಾವ ಗುರುಗಳಿಂದ ಕಲಿಯಬೇಕಾಗ್ತದೋ ಅದನ್ನು ಮನನ ಮಾಡಬೇಕಾಗ್ತದೆ. ಇಂಥ ಕ್ವಾಲಿಟಿ ಶಿಷ್ಯನಲ್ಲಿ ಇರಬೇಕಾಗ್ತದೆ. ನಿಧಿಧ್ಯಾಸನ ಪುನಃ ಅದನ್ನು ನಾವು ಧ್ಯಾನಕ್ಕೆ ಕೊಂಡೋಗ್ಬೇಕಾಗ್ತದೆ. ಹಠ ಮುಂತಾದ ರಾಜಯೋಗಗಳನ್ನು ಕಲಿಯಬೇಕಾಗ್ತದೆ. ಆ ಅಂದ್ರೆ ಸೂರ್ಯ, ಹಠ ಅಂದ್ರೆ ಚಂದ್ರ. ನಮ್ಮಲ್ಲಿರುವ ಆ ನಾಡಿಗಳನ್ನು ಶುದ್ಧೀಕರಿಸುವ ಮುಖಾಂತರ ನಾವು ಶರೀರ ಶುದ್ಧಿಯನ್ನು ಮಾಡಬೇಕಾಗ್ತದೆ. ಇದು ಖಂಡಿತವಾಗಿ ಮಾಡಬೇಕಾಗ್ತದೆ. ಶರೀರ ಶುದ್ಧವಾಗದ ಹೊರತು ಶರೀರ ಶೂನ್ಯ ಪ್ರಕ್ರಿಯೆಗೆ ನಾವು ಹೋಗುವಂತಿಲ್ಲ. ಯಾವಾಗ ನಾವು ಶರೀರ ಶೂನ್ಯ ಮಾಡಿಕೊಳ್ಳುತ್ತೇವೆ, ನಮ್ಮಂತೆ ನಾವು ಮಲಗಿಕೊಂಡು, ನಮ್ಮಂತೆ ನಾವು ಒಂದು ಚಿತೆಯಲ್ಲಿ ನಾವು ಸುಡುತ್ತಿರುವಂತೆ ಭಾಸವಾಗಿ ಕೊನೆಗೆ ನಮ್ಗೆ ಏನಾಗ್ತದೆ, ಈ ಶರೀರ ಶೂನ್ಯ ಎಂಬುದು ನಮ್ಗೆ ಮನನವಾಗುತ್ತದೆ. ಮತ್ತೆ ಏನ್ ಮಾಡ್ಬೇಕಾಗ್ತದೆ, ನಮ್ಮಲ್ಲಿ ನಾವು ಲಯಗೊಳ್ಳಬೇಕು. ಅಥವಾ ಲಯ ಎಂಬುದೆಂದರೆ ಒಂದು ರಿದಮಿಕ್ ವೇ, ಲಯ ಒಂದೊಂದು ಮ್ಯೂಸಿಕ್ ಎಂಬುದು ಇಲ್ಲಿ ಎರಡು ರೀತಿಯ ಬರ್ತದೆ. ಲಯ ಎಂಬುದು ಸಂಹಾರವೂ ಹೌದು, ಲಯ ಎಂಬುದು ಮ್ಯೂಸಿಕ್ ಎಂಬುದು ಹೌದು ಅಲ್ವಾ? ಜೀವನವನ್ನು ಒಂದು ರೀತಿಯ ಮಧುರಮಯವಾಗಿಕೊಂಡು ಆತನಲ್ಲಿ ಐಕ್ಯವಾಗುವುದು ಒಂದು ಲಯ, ಅಥವಾ ಆತನ ಇಚ್ಛೆಗೆ ನಾವು ನಮ್ಮ ಬಾಳನ್ನು ಸಮರ್ಪಿಸುವುದು ನಮ್ಮ ಒಂದು ರೀತಿಯ ಲಯ. ಒಬ್ಬ ಯೋಗಿ ಹೇಳ್ತಾನೆ, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನಗಾಗಿ ನಿನ್ನ ಜೀವನವನ್ನು ಮುಡುಪಾಗಿಡು. ಹೌದು, ಈ ಜೀವ ಇದು ನನಗಾಗಿ ಅಲ್ಲ, ಇದು ನನ್ನ ಗುರುಗಳ ಪಾದಕ್ಕೆ ಸಮರ್ಪಿಸಿ ಆಗಿದೆ. ಇದು ನನ್ನನ್ನು ನಾನು ಏನ್ ಹೇಳ್ತೇನೆ, ನನ್ನ ಗುರುಗಳಲ್ಲಿ ಲಯಗೊಳಿಸಬಹುದು. ಅಥವಾ ಭಕ್ತಿ ಯೋಗ ಮುಂತಾದ ಯೋಗಗಳನ್ನು ನಾವು ತಿಳಿಯಕೊಳ್ಳಬೇಕು. ಯೋಗಾಂಗ ಲಕ್ಷಣಗಳನ್ನು, ಚಿದ್ ವಿವೇಕ, ಸಮಾಧಿ ಎಂಬ ತನ್ಮಯತೆ, ಬ್ರಹ್ಮನ ಉಪಾಸನೆ ಮುಂತಾದವುಗಳನ್ನು ನಾವು ಕಲಿಯಬೇಕಾಗಿದೆ. ಇದರಿಂದ ಮಾಡುವುದನ್ನು ಸತ್ಕರ್ಮಗಳ ತ್ಯಾಗಗಳನ್ನು ನಾವು ಕಲಿಯಬೇಕಾಗಿದೆ. ಏನಂದ್ರೆ ನಾವು ಕರ್ಮಗಳನ್ನು ಮಾಡ್ತೇವೆ, ಹೌದಲ್ಲ? ಕೆಟ್ಟ ನಮ್ಗೆ ಏನು ಬಂದಿದೆ, ಸಂಚಿತ ಪ್ರಾರಬ್ಧ ಮುಂತಾದವುಗಳು ನಮಗೆ ಗೊತ್ತಿವೆ. ಈ ಜೀವನದಲ್ಲಿ ನಾವು ಸತ್ಕರ್ಮಗಳನ್ನು ಮಾಡಿದರೂ ಕೂಡ ಅದು ಒಂದು ಏನಾಗ್ತದೆ, ಚಿನ್ನದ ಸರಪಳಿಕೆಯಂತೆ ನಮ್ಗೆ ಬಂಧಿಸಲ್ಪಡ್ತದೆ. ಆ ಕರ್ಮಗಳ ಫಲವನ್ನು ಕೂಡ ನಾವು ತ್ಯಾಗ ಮಾಡ್ಬೇಕು, ಅಥವಾ ಕರ್ಮಗಳನ್ನೇ ತ್ಯಾಗ ಮಾಡಿ. ಅಥವಾ ಸಾಧುಗಳಲ್ಲಿರುವ ಅಂದರೆ ಏನಿರ್ತದೆ, ನಮ್ಮಲ್ಲಿ ಒಂದು ಶಾಂತ ನಿಶಾಂತವಾದ ಲಕ್ಷಣಗಳು ಇರಬೇಕಾಗ್ತದೆ. ದಶ ಸಾತ್ವಿಕಗಳು, ಪ್ರಕೃತಿ ಪುರುಷರ ಲಕ್ಷಣಗಳು ಇರ್ಬೇಕಾಗ್ತದೆ. ನಾವೇನು ಮಾಡ್ತಿದ್ದೇವೆ, ನಾವು ಜೀವಿಸ್ತಿದ್ದೇವೆ, ಆದರೆ ಜೀವಂತ ಶವವಾಗಿದ್ದೇವೆ. ನಾವು ಏನ್ ಮಾಡ್ತೀವಿ, ತರ್ತೀವಿ, ಉಣ್ಣುತ್ತೀವಿ, ಜೀವಿಸ್ತೀವಿ. ಆದ್ರೆ ಯಾಕೆ ಜೀವಿಸ್ತೀವಿ? ಎಲ್ಲರ ಮುಖದಲ್ಲಿ ಶವದ ಪ್ರೇತ ಕಳೆ ನನಗೆ ಕಂಡು ಬರ್ತಾ ಇದೆ. ಮತ್ತೆ ಏನ್ ಹೇಳ್ತೇವೆ ನಾವು, ಶಾಂತಿ ಮುಂತಾದ ಲಕ್ಷಣಗಳು ಹೊರಸೂಸಬೇಕಾಗ್ತದೆ. ಗುಣತ್ರಯಗಳು, ಜನ್ಮಗಳು, ಜೀವತ್ರಯ, ಜೀವಶಿಷ್ಯರ ತನುತತಶ್ರಯ, ವಾಸನ ಮುಂತಾದ ಕ್ಷಯಗಳು ಉಂಟಾಗ್ಬೇಕಾಗ್ತದೆ.
ನಮ್ಮಲ್ಲಿ ಏನಾಗ್ತದೆ, ಹಲವು ವಾಸನೆಗಳು ಉಂಟ ಇವೆ. ಅವುಗಳು ಏನಾಗ್ತದೆ, ಆ ಬಯಕೆಗಳು, ವಾಸನೆಗಳೆಂದ್ರೆ ಬಯಕೆಗಳು, ಅದು ನನಗೆ ಬೇಕು, ಇದು ಬೇಕು, ಮೋಹ ಮುಂತಾದ ಏನ್ ಹೇಳ್ತದೆ, ಷಟ್ ವೈರಿಗಳಿಂದ ಏನಾಗ್ತದೆ, ಮದ, ಮೋಹ, ಮತ್ಸರ ಮುಂತಾದವುಗಳ ಅವುಗಳು ಕ್ಷಯಗೊಳ್ಳಬೇಕಾಗ್ತದೆ. ನಾವು ಮತ್ತೆ ಪರಬ್ರಹ್ಮ ಸ್ವರೂಪದ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗ್ತದೆ. ಪರಬ್ರಹ್ಮ is omnipotent, ಅದನ್ನು ಹೇಗೆ ನಾನು ತಿಳಿದುಕೊಳ್ಬೋದು? ಆತ ಸರ್ವಕರ್ತ, ಆ ಓಮ್ನಿ ಪ್ರೆಸೆಂಟ್, ಸರ್ವವ್ಯಾಪಿತ್ವವನ್ನು ನಾನು ಹೇಗೆ ತಾನೇ ತಿಳಿದುಕೊಳ್ಳಬಲ್ಲೆ? ಅಥವಾ ನಾವು ಯೋಚಿಸ್ತೇವೆ, ಈ ಕೆಲವೊಮ್ಮೆ ವೈಶ್ವಾನರ ಮುಂತಾದ ವೇವ್ಸ್, ತರಂಗಗಳು, ಇವುಗಳನ್ನು ನಾನು ಹೇಗೆ ತಾನೇ ಕಳಿಸುವ? ನಿಮಗೆ ಗೊತ್ತು, ಎಲ್ಲಿದೋ ಒಂದು ರೇಡಿಯೋ ಫ್ರೀಕ್ವೆನ್ಸಿ ಎಲ್ಲಿಯೋ ನಿಮಗೆ ಬಂದು ನಿಮ್ಮ ರೇಡಿಯೋ ಆನ್ ಆಗ್ತಾ ಇದೆ, ಹಾಗಾದ್ರೆ ಇದು ಹೇಗೆ ಆಗ್ತದೆ? ಇದು ಯಾವ ರೀತಿಯ ಈ ರೀತಿಯ ಮುಂತಾದವುಗಳನ್ನು ನಾವು ಕಳೆದುಕೊಳ್ಳಬೇಕಾಗ್ತದೆ. ಅಥವಾ ಸಹಜ ಸಮಾಧಿ ಇದ್ದಂತಿದ್ದಂತೆ ನಾವು ಸಹಜ ರೂಪದಲ್ಲಿ ನೆಲೆಗೊಳ್ಳಬೇಕಾಗ್ತದೆ. ಇವುಗಳಿಂದ ಒಂದು ರೀತಿಯ ಅದ್ವೈತ ಅಂದ್ರೆ ನಾನು ಏನ್ ಹೇಳ್ದೆ, ಯೂನಿಕ್, ಅಥವಾ ನಾವು ಏಕಮೇವಾದ್ವಿತೀಯ ಅಂದ್ರೆ ನನ್ನಂತೆ ಬೇರೊಬ್ಬ ಇಲ್ಲ, ಅಥವಾ ನಾನೇ ಮುಂತಾದವುಗಳ ವಿಷಯವನ್ನು ನಾನು ತಿಳಿದುಕೊಳ್ಳಬೇಕಾಗ್ತದೆ. ಅವಧೂತರ ಮುಂತಾದ ಚರಿತ್ರೆಗಳನ್ನು ನಾನು ಓದಬೇಕಾಗ್ತದೆ. ಅಥವಾ ಮೋಹ ಎಂದರೇನು, ಮೋಹ ಇಲ್ಲದೆ ಜೀವಿಸಬಲ್ಲುದೇ, ಆ ಮೋಹ ಮುಂತಾದ ಅವುಗಳಲ್ಲಿ ವಿವೇಕವನ್ನು ನಾವು ಹೇಗೆ ತರಬಹುದು, ಅಥವಾ ಮುಂತಾದ ಇವುಗಳನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಅಥವಾ ವಿಶ್ವ ರೂಪ ನಿರ್ಣಯ ಅಥವಾ ದರ್ಶನಗಳು ಉಂಟಾದಾಗ ನಾವು ಹೇಗೆ ತಾನೇ ನಂಬಬಹುದು? ಒಬ್ಬ ದಾರ್ಶನಿಕರ ಮಾತುಗಳನ್ನು ಇದು ಮಾಡ್ಬೇಕಾದ್ರೆ ನಾವು ಹೇಗೆ ತಾನೇ ತಿಳಿಯಬಹುದು ಅಲ್ವೇ? ಅಥವಾ ಹಲವಾರು ಶಾಸ್ತ್ರಗಳನ್ನು ಬರೆಯಲಾಗಿದೆ, ಅವುಗಳು ಹೇಗಾಗ್ತದೆ, ಅವುಗಳು ಕ್ಯಾಟಲಿಸ್ಟ್ ತರ ಕೆಲಸ ಮಾಡ್ತಾ ಇರ್ತದೆ ಅಲ್ವೇ? ನಾನು ಒಂದು ಯಾವುದೋ ಒಂದು ಹರಕೆಯನ್ನು ಸಲ್ಲಿಸದೆ ಆ ಹರಕೆ ನನಗೆ ಫಲ ನೀಡುತ್ತದೆ, ಅಥವಾ ನಾನು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಮಾಡಬೇಕಾದ ಫಲವನ್ನು ಕೇವಲ ಗುರುವಿನ ಆಶೀರ್ವಾದ ಮೂಲಕಗಳ ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಮುಂತಾದ ವಿಷಯಗಳನ್ನು ನಾವು ಇಂದು ಕಲಿಯಬೇಕಾಗಿದೆ. ಅದರ ಅರ್ಥ ನಾವು ಇನ್ಯಾವುದನ್ನು ಕಲಿಯಬೇಕಾಗಿದೆ ಇಲ್ಲ. ನಾವು ಯಾವುದಾಗಿದೆ, ನಮಗೆ ಹಣ ಮತ್ತು ಕೇವಲ ದೇಹಕ್ಕೆ ಮತ್ತು ನಮ್ಮ ದೇಹದ ಅಭಿಮಾನಕ್ಕೆ ಬೇಕಾಗುವ ವಿದ್ಯೆಯನ್ನಷ್ಟೇ ನಾವು ಗಳಿಸ್ತಾ ಇದ್ದೇವೆ. ನಾವು ವೈದ್ಯಶಾಸ್ತ್ರವನ್ನು ಕಲಿಸ್ತೇವೆ, ಆದ್ರೆ ಕಲಿತೇವೆ, ಅದು ಯಾವುದಕ್ಕೆ ಕಾರಣ? ನಮ್ಮ ದೇಹದ ನೋವು ಸಂಕಟಗಳನ್ನು ಅದು ನಿವಾರಿಸಬಲ್ಲದು, ಅದು ಪೂರ್ಣವಾಗಿಯೂ ಅಲ್ಲ. ನಾವು ದೇಹಕ್ಕಾಗಿ ಜೀವಿಸ್ತಾ ಇರ್ತೇವೆ ಹೊರತು ದೇಹದಿಂದ ಹೊರತುಪಡಿಸಿದ ಮನೋಮಯ ಕೋಶ ಅಥವಾ ಉಂಟಾದ ನಮ್ಮ ಪ್ರಾಣ ಅಥವಾ ಇನ್ನಿತರ ವಿಜ್ಞಾನ ಬುದ್ಧಿಗೆ ಬೇಕಾದ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುತ್ತಾ ಇಲ್ಲ. ಅದರ ನಂತರ ಬರಬೇಕಾದ ಆತ್ಮಬೋಧೆ, ಆತ್ಮದ ವಿಷಯವಾಗಿ ನಾವು ತಿಳಿದುಕೊಳ್ಳುತ್ತಾ ಇಲ್ಲ. ಈ ಪರಬ್ರಹ್ಮ ಸ್ವರೂಪ ಅಥವಾ ಆತ್ಮದ ವಿಷಯ ಅಥವಾ ಪರಮಾತ್ಮದ ವಿಷಯವನ್ನು ನಾವು ತಿಳಿದುಕೊಂಡಲ್ಲಿ ಖಂಡಿತವಾಗಿಯೂ ನಮ್ಮ ಸಂಶಯಗಳು ಏನು ಕಡಿಮೆ ಆಗಿ ಜೀವನದಲ್ಲಿ ಒಂದು ಸುಖ ಏರ್ಪಡ್ತದೆ. ದೇಹಕ್ಕಾಗಿ ನಾವು ಯಾವುದೇ ಮಾಡುವ ಪ್ರಯತ್ನಗಳು ನಮಗೆ ಸುಖವನ್ನು ತರುವುದಿಲ್ಲ. ಇದಕ್ಕಾಗಿ ನಾನು ಮತ್ತೆ ಇದನ್ನು ನಮಗೆ ಗುರುಗಳ ಲಕ್ಷಣಗಳು ಹೇಗಿರ್ತವೆ ಅಥವಾ ನಮ್ಮಲ್ಲಿ ನಾವು ವಿದ್ಯೆಯನ್ನು ಪಡೆಯಬೇಕಾದ್ರೆ ನನ್ನಲ್ಲಿ ಯಾವ ಲಕ್ಷಣಗಳು ಇರ್ತವೆ ಎಂಬುದನ್ನು ನಾಳೆ ನೋಡೋಣ. ಇಂತಿ ನಿಮ್ಮನ್ನು ಯೋಗಿ ನಿಶಿಂಜಿ.